ನಾವು ಪಿ ಎಲ್ ಡಿ ಬ್ಯಾಂಕ್ ವಿಚಾರ ಬಿಟ್ಟರೆ ಬೇರೆ ಯಾವುದೇ ರೀತಿ ಇಲ್ಲಿ ವಿಚಾರ ಇಲ್ಲ. ನಮಗೆ ಮೊದಲನೇದಾಗಿ ಪಿ ಎಲ್ ಡಿ ಬ್ಯಾಂಕ್ ವಿಚಾರದಲ್ಲಿ ಏನು ಗೊಂದಲಗಳು ನಡೀತಾ ಇದೆ ಎರಡು ವರ್ಷದಿಂದ, ಅದರ ಒಂದು ನಿವಾರಣೆ ಆಗದೇ ಇರೋ ಕಾರಣ ನಮಗೂ ನೋವಿದೆ. ಮೀಡಿಯಾ ಮುಂದೆ ಈ ರೀತಿ ನಾವು ಪ್ರೆಸ್ ಮೀಟ್ ಮಾಡಲಿಕ್ಕೆ ಬರ್ಬೇಕಾದ್ರೆ ನೋವಿದೆ. ಈ ಪರಿಸ್ಥಿತಿಗೆ ಬಂದಿದ್ದೀನಿ. ನಾವೆಲ್ಲರೂ ದುಡಿಬೇಕಲ್ಲ. ಈಗ ನಾನಾದರೂ ಧ್ವನಿ ಎತ್ತಲಿಲ್ಲ ಅಂದರೆ ಬೇರೆ ಕಾರ್ಯಕರ್ತರು ಹೆಂಗ್ ಧ್ವನಿ ಎತ್ತಾರೆ? ದುಡಿಬೇಕಲ್ಲ. ಎಲ್ಲ ಕಾರ್ಯಕರ್ತರು ಈಗ ನಿರಾಸೆ ಆಗ್ಬಾರ್ದಲ್ವಾ? ಒಬ್ಬೊಬ್ರೆ ಒಬ್ಬೊಬ್ರೆ ಮನೇಲಿ ಕೂತ್ಕೊಂಡ್ರೆ ದಮನ ಆಗ್ತಾ ಇದ್ರೆ ಕಾರ್ಯಕರ್ತರು ಯಾವ ರೀತಿ ಪಕ್ಷ ಕಟ್ಟಕ್ಕೆ ಸಾಧ್ಯ? ಹಾಗಾಗಿ ಎಲ್ಲ ತಾಲೂಕ್ ಲೀಡರ್ಗಳು ನಿನ್ನೆಯಿಂದ ನಾನು ಇಷ್ಟೆಲ್ಲ ಹೇಳಿದ್ದೀನಿ, ಇನ್ನೂರೈವತ್ತು ಮುನ್ನೂರು ಜನಕ್ಕೆ ನಾನು ಕರೆದಿದ್ದೀನಿ. ನಾಯಕರಿಗೆ ತಾಲೂಕ್ ನಾಯಕರುಗಳಿಗೂ ಗೊತ್ತಿದೆ. ಆದರೆ ಏನೋ ಒಂದು ಮಾಡೋಣ, ಒಂದು ಸಮಾಧಾನಕರನೂ ಇಲ್ಲ, ಬೇಡ ಮಾತಾಡೋಣ, ಬನ್ನಿ ಕೂತ್ಕೊಳ್ಳೋಣ, ಯಾಕೆ ಇದೆಲ್ಲ ಮಾಡ್ತೀರಿ? ಪಿ ಎಲ್ ಡಿ ಬ್ಯಾಂಕ್ ವಿಚಾರದಲ್ಲಿ ಎರಡು ವರ್ಷದಿಂದ ಒಂದು ಪ್ರತ್ಯಕ್ಷ ಸಭೆ ಕರೆದು, ಇಲ್ಲ ಇವರೇ ಆಗಲಿ ಅಧ್ಯಕ್ಷರಾಗಲಿ, ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಲಿ, ಇಂಥ ದಿವಸ ಕೊಡ್ತೀನಿ, ನಾನು ನಾಯಕನ ಸ್ಥಾನದಲ್ಲಿ ಇದ್ದೀನಿ, ಕುಮಾರಣ್ಣನ ಹತ್ರ ಇದ್ದೀನಿ, ನೀವು ನಿಮಗೆ ರಾಜೀನಾಮೆ ಕೊಡ್ತೀನಿ, ನೀವು ಯಾಕೆ ತಲೆ ಕೆಡ್ಸ್ಕೊಳ್ತೀರಾ ಅಂತ ಭರವಸೆ, ಒಂದು ಭರವಸೆ ಕೊಟ್ಟಿದ್ರು ಕೂಡ ನಮಗೆ ಬಹಳ ಸಂತೋಷ ಆಗ್ತಾ ಇತ್ತು. ಆದ್ರೆ ಅವ್ರ ಮೇಲೆ ಭರವಸೆನೇ ಇಲ್ಲ. ಅವ್ರು ಏನ್ ಮಾಡ್ತಾರೆ, ಅವ್ರ ಮೆಂಟಾಲಿಟಿ ಏನು, ಗಳಿಗೆಗೆ ಒಂದ್ ಮಾತು ನಿಮಿಷಕ್ಕೆ ಒಂದ್ ಮಾತು ಇರೋದ್ರಿಂದ ಅಟ್ಲೀಸ್ಟ್ ಒಂದ್ ಸಭೆ ಕರೆದು ನಮ್ಮ ತಾಲೂಕು ಮುಂಚೂಣಿ ನಾಯಕರಾದ್ರೂ ಹಿಂಗ್ ಮಾಡೋಣ, ಹಿಂಗ್ ಕೊಡಿ, ಅಥವಾ ಅವ್ರಿಗೆ ಯಾಕೆ ಹೇಳಕ್ಕಾಗ್ತಾ ಹೇಳಕ್ ಆಗದೆ ಇರುವಂತ ಪರಿಸ್ಥಿತಿ ಇದೆಯಾ, ಅದನ್ನಾದ್ರೂ ಹೇಳುವ ಅನ್ನೋ ಮನೋಭಾವ ಇಲ್ಲ. ಹಂಗಾಗಿ ದಯಮಾಡಿ ನಾನೀಗ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ.